ಹಲೋ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ, ಖುಷಿಯಾಗಿದ್ದೀರಾ ಅಂತ ಭಾವಿಸ್ತಾ ಸೊ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ ಬಂದು ಭಾನುವಾರ, ಸಂಡೇ ಇವತ್ತು. ಸೊ ಮಧ್ಯಾಹ್ನದಿಂದ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಬೆಳಗ್ಗೆಯಿಂದ ವಿಡಿಯೋ ಕ್ಲಿಪ್ಪಿಂಗ್ಸ್ನು ತೊಗೊಂಡಿದ್ದೀನಿ. ಸೊ ಬೆಳಗ್ಗೆಯಿಂದ ವಿಡಿಯೋ ಶೂಟ್ ಮಾಡ್ಕೊಂಡಿದ್ದೀನಿ. ಸೊ ವಿಡಿಯೋನಲ್ಲಿ ಹಾಕ್ತಾ ಇದ್ದೀನಿ, ನೋಡ್ಕೊಂಬನ್ನಿ. ಜೊತೆಗೆ ಇವತ್ತು ತುಂಬ ಲೇಟ್ ಆಯಿತು, ಹೇರ್ ಪ್ಯಾಕ್ ಬೇರೆ ಹಾಕಿದ್ದೆ ಅನ್ನಲ್ಲ. ಸೊ ವಿಡಿಯೋಸ್ ನೋಡ್ಕೊಂಬಂದ್ಬಿಡಿ, ಆಮೇಲೆ ಸಿಗ್ತೀನಿ ಸ್ನೇಹಿತರೆ. ಸೊ ಸ್ನೇಹಿತರೆ, ಹೇರ್ ಕಲರ್ ಮಾಡ್ಕೊಂಡಿದ್ದೀನಿ ಇವತ್ತು. ಸೊ ಕಲರ್ ಅಂದರೆ ಗೊತ್ತಲ್ಲ, ಮೆಹಂದಿ. ಸೊ ನೋಡಿ, ಚೆನ್ನಾಗಿ ಬಂದಿದೆ ಕಲರ್ಸ್. ಮೆಹಂದಿ, ಎಣ್ಣ ಮೆಹಂದಿ ನಾನು ಹಾಕೋದು. ಇವಾಗ ತಾನೇ ಹೇರ್ ವಾಶ್ ಮಾಡ್ಕೊಂಡ್ಬಂದೆ, ಇನ್ನು ಕೂಮ್ ಮಾಡಿಲ್ಲ. ಇವಾಗ ಎಲ್ಲಿ ಹೊರಟಿದ್ದೀನಿ ಅಂತ ಅಂದರೆ, ನಮ್ಮಪ್ಪ ಬೆಳಗ್ಗೆಯಿಂದ ಒಂದೇ ಸಮ ಕಾಲ್ ಮಾಡ್ತಿದ್ದಾರೆ, ಸುಜಿತ್ ಕರ್ಕೊಂಬನ್ನಿ, ಊಟ ಮಾಡ್ಕೊಂಡು ಹೋಗ್ರಂತೆ, ಸುಜಿತ್ ಕರ್ಕೊಂಬರ್ರಿ ಅಂತ. ಯಾಕಂದರೆ ನಮ್ಮ ಅಣ್ಣ ಅತ್ತಿಗೆ ಸಮೀಕ್ಷಾ ಬಂದಿದ್ದಾರೆ, ಅದಕ್ಕೆ ಇವನು ಸೊ ಅದಕ್ಕೆ ಸುಜಿತನ ಕರ್ಕೊಂಬರ್ರಿ ಅಂತ ನಮ್ಮ ಅಪ್ಪ ಬೆಳಗ್ಗೆಯಿಂದ ಫೋನ್ ಮಾಡ್ತಿದ್ರು. ಸೊ ಇವತ್ತೇನು ಅಂತಂದರೆ, ಸಂಡಿಗೆ ಒಂದು ಸ್ವಲ್ಪ ಹಪ್ಪಳ ಮಾಡೋಣ ಅಂತ ಪ್ಲ್ಯಾನ್ ಇತ್ತ. ನಮ್ಮಪ್ಪ ಬೇರೆ ಫೋನ್ ಮಾಡ್ತಾಯಿದ್ರ. ಸೊ ಎಲ್ಲ ಇಕ್ಕಿ ಹಪ್ಪಳ ಸಂಡಿಗೆ ಎಲ್ಲ ಇಟ್ಟು ಬಾಲ್ಕನಿನಲ್ಲಿ ಹಾಕಿ ಬಂದಿದ್ದೀನಿ. ರೋಹಿತ್ ಬರಲ್ಲ ಅಂತಿದ್ದಾನೆ. ಅವ್ನು ನಂಬ್ಕೊಂಡು ಹೆಂಗೆ ಹಪ್ಪಳ ಸಂಡಿಗೆ ಬಿಟ್ಟು ಹೋಗೋದೋ ಗೊತ್ತಿಲ್ಲ. ಯಾಕೆಂದರೆ ಮಳೆ ಬರಬಹುದು ಅನ್ನಿಸ್ತಿದೆ. ಸೊ ಮಳೆ ಬಂದರೆ ಎಲ್ಲ ಹಾಳಾಗುತ್ತೆ, ಅವನಿಗೆ ಎತ್ತಕ್ಕೆ ಬರಲ್ಲ ಅದೆಲ್ಲ. ಏನು ಮಾಡೋದಪ್ಪ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಸೊ ಸ್ನಾನ ಪೂಜೆ ಎಲ್ಲ ಈಗ ಆಯಿತು. ಇವತ್ತು ಅಮಾವಾಸ್ಯೆ ಬೇರೆ. ಮನೆಯವ್ರು ಸ್ನಾನಕ್ಕೆ ಹೋಗಿದ್ದಾರೆ. ಅವ್ರು ಬಂದಿದ್ದ ತಕ್ಷಣ ಇವಾಗ ಹೊರಟು ಬಿಡೋದೇನೆ ಕೆಲಸ. ಏನೋ ಚಿಕನ್ ಏನೋ ಮಾಡಿದ್ದಾರೆ ಅಂತ ಅಂದರು. ಸೊ ಹೋಗಿ ಊಟ ಮಾಡ್ಕೊಂಡು ಬರೋದು. ಗಲಾಟೆ ಮಾಡ್ತಾ ಇದ್ದಾನೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಾಕಿದ್ಮೇಲೆ ಇನ್ನು ಸಂಜೆ ಇದಕ್ಕೆ ಆಯಿಲ್ ಹಾಕಿ, ಹೇರ್ಗೆ ಮತ್ತೆ ಆಯಿಲ್ ಹಾಕಿ ಬಿಟ್ಬಿಡ್ತೀನಿ. ಸೊ ನಾಳೆ ತಲೆಗೆ ಸ್ನಾನ ಮಾಡಿದ್ರೆ ಮಾಡಿದೆ, ಇಲ್ಲಾಂದರೆ ನಾಡಿದ್ದು ಯಾವಾಗಾದ್ರೂ ಮಾಡ್ಕೊಳ್ತೀನಿ. ಸೊ ಕಲರು ಮಾಡೋದ್ರಿಂದ ನೆತ್ತಿ ಕೂಡ, ಮೆಹಂದಿನೇ ಹಾಕೋದ್ರಿಂದ ನೆತ್ತಿ ಕೂಡ ತಂಪಾಗಿರುತ್ತೆ. ಸೊ ಹೇರ್ ಗ್ರೋತ್ ಕೂಡ ಚೆನ್ನಾಗಿರುತ್ತೆ, ಶೈನಿಂಗ್ ಆಗಿರುತ್ತೆ ಅಂತ ಹೇಳ್ಬೋದು. ಸೊ ಬೆಳಗ್ಗೆ ಇತ್ತೀಚೆಗೆ ಹೇಳ್ತಾ ಇದೀನಲ್ಲ, ತುಂಬ ಬಿಸಿಲಲ್ಲಿ ಕೂರೋದು, ಬಿಸಿಲಲ್ಲಿ ಹೋಗೋದು ಬರೋದು ಇದೆಲ್ಲ ಜಾಸ್ತಿ ಆಗ್ಬಿಟ್ಟಿದೆ. ಬೆಳಗ್ಗೆ ಅಂತೂ ಬಿಸಿಲಲ್ಲಿ ಬಾಲ್ಕನಿಲಿ ಹೆಂಗೆ ಹೊಡಿತಾ ಇದೆ ಫೇಸ್ಗೆ ಅಂದರೆ ತೋರಿಸ್ತೀನಿ, ನೋಡ್ಕೊ ಬನ್ನಿ. ಸೊ ಮೊನ್ನೆನೂ ಇದೇ ಕತೆ. ಏನು ಅಂದರೆ ನನಗೆ ಸ್ನೇಹಿತರೆ, ಏನಾದರೂ ಮಾಡಬೇಕು ಅಂತ ತಲೆಗೆ ಹತ್ಬಿಡ್ತು ಅಂದರೆ ಅದು ಬಿಸಿಲಾಗಲಿ, ಮಳೆ ಆಗಲಿ, ಚಳಿ ಆಗಲಿ, ಏನಾದರೂ ಆಗಲಿ ಅದನ್ನ ಮಾಡೇ ತೀರಬೇಕು ಒಂಥರ ಆ ಥರ ಹಠವಾದಿ ಅಂತಲೇ ಹೇಳ್ಬೋದು. ಏನಾದರೂ ಹಿಡಿದು ಕೆಲಸ ಮುಗಿಸೋವರೆಗೂ ಸಮಾಧಾನ ಇಲ್ಲ. ಫ್ರೆಂಡ್ಸ್ ಎಲ್ಲ ಹೇಳ್ತಿರ್ತಾರೆ ಒಂಥರ ಛಲಗಾರ್ತಿ ಅಂತ. ಸೊ ಹಂಗೆ ಯಾಕೆ ಹಂಗೆ ಹೇಳ್ತಾರೆ ಅಂದರೆ, ಏನಾದರೂ ಮಾಡಬೇಕು ಅಂದ್ರೆ ಅದು ಮಾಡ್ಬಿಡ್ಬೇಕು. ಹಾಗೆ ನಾನು ಅದಕ್ಕೋಸ್ಕರ ಈ ಬಿರುದನ್ನ ಫ್ರೆಂಡ್ಸ್ ಕೊಟ್ಟಿರೋ ಅಂಥದ್ದು ನನಗೆ.
ಹಲೋ ಸ್ನೇಹಿತರೆ, welcome back to my channel. ಸ್ನೇಹಿತರೆ, ಇವತ್ತು ಭಾನುವಾರ ಬೆಳಗ್ಗೆನೇ ಬ್ಲಾಗ್ನ ಶುರು ಮಾಡಿದ್ದೀನಿ. ಸೊ ಇವತ್ತು ತಿಂಡಿ ಏನು ಮಾಡ್ತಾ ಇಲ್ಲ, ಹೋಟ್ಲಲ್ಲಿ ತರಿಸಿ ಅಂತ ಹೇಳಿದ್ದೀನಿ. ಸೊ ತುಂಬ ಅಪರೂಪ ಹೋಟ್ಲಲ್ಲಿ ತರಿಸೋದು, ಯಾವಾಗಲೂ ಏನಿಲ್ಲ. ಸೊ ಯಾಕೆ ಹೋಟ್ಲಲ್ಲಿ ತರಿಸ್ತಿದ್ದೀನಿ ಅಂದರೆ, ಇವತ್ತು ಇನ್ನೊಂದು ಥರ ಸಂಡಿಗೆ ಮಾಡೋಣ ಅಂತ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಸೊ ಆಲ್ರೆಡಿ ಇಟ್ಟಿದ್ದೀನಿ, ಹೇಗೆ ಮಾಡ್ತೀನಿ ಏನು ಅಂತ ತೋರಿಸ್ತೀನಿ ಬನ್ನಿ. ಮಧ್ಯಾಹ್ನ ಅಮ್ಮನ ಮನೆಗೆ ಕೂಡ ಹೋಗಬೇಕು. ನಮ್ಮಪ್ಪ ಬೆಳಗ್ಗೆನೇ ಫೋನ್ ಮಾಡಿದರು, ಅಣ್ಣ ಅತ್ತಿಗೆ ಎಲ್ಲ ಬಂದಿದ್ದಾರೆ, ನೀವು ಬರ್ರಿ ಊಟ ಮಾಡ್ಕೊಂಡು ಹೋಗೋರಂತೆ, ಚಿಕನ್ ಮಾಡ್ತೀವಿ ಅಂತ. ಸೊ ಹಂಗಾಗಿ ಸ್ವಲ್ಪ ಸೊಂಡಿಗೆ ಎಲ್ಲ ಒತ್ತಾಕ್ಬಿಟ್ಟು ಸ್ವಲ್ಪ ಹೇರ್ ಕಲರಿಂಗ್ ಮಾಡ್ಕೋಬೇಕು ಅಂದರೆ ಮೆಹಂದಿ ಹಾಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಕ್ಕೊಂಡು ಒಂದು ಸ್ವಲ್ಪ ಸಂಡಿಗೆ ಎಲ್ಲ ಇಟ್ಬಿಟ್ಟು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ರೋಹಿತ್ ಏನು ಬರ್ತಾ ಇಲ್ಲ, ಮನೆ ಹತ್ರ ಇರ್ತೀನಿ ಅಂತ ಅಂದ. ಬನ್ನಿ ಇವಾಗ ಹೇಗೆ ಮಾಡ್ಕೊತೀನಿ ಅಂತ ತೋರಿಸ್ತೀನಿ. ಸೊ ಎಗೇನ್ ಮತ್ತೆ ಅದೇ ಪಾತ್ರೆನ ನಾನು ಇಟ್ಕೊಂಡಿದ್ದೀನಿ. ಇದಕ್ಕೊಂದು ಸ್ವಲ್ಪ ಮುದ್ದೆ ಕುದಾಕಬೇಕು. ಸೊ ಬಿಸಿ ನೀರು ಇಟ್ಟಿದ್ದೀನಿ, ಅಂದರೆ ಮುದ್ದೆ ಬೇಯಿಸೋದಕ್ಕೆ. ಇದು ನಾನು ಹಪ್ಪಳಕ್ಕೂ ರೆಡಿ ಮಾಡ್ಕೊತಾ ಇದ್ದೀನಿ, ಜೊತೆಗೆ ಸಂಡಿಗೆಗೆ. ಸೊ ಯಾವ ಥರ ಹಾಕ್ತೀನಿ ಸಂಡಿಗೆ ಅಂತ ತೋರಿಸ್ತೀನಿ ನೋಡಿ ನಿಮಗೆ. ಸ್ವಲ್ಪ ಜೀರಿಗೆ, ಉಪ್ಪು, ಸಬ್ಬಕ್ಕಿ ಕೂಡ ಹಾಕಿದ್ದೀನಿ. ಒಂದು 1/4 ಕೆ ಜಿಯಷ್ಟು ಸಬ್ಬಕ್ಕಿ ರಾತ್ರಿನೇ ನೆನೆಸಿ ಬೇಯೋದಕ್ಕೆ ಹಾಕಿದ್ದೀನಿ. ಒಂದು ಸ್ವಲ್ಪ ಜೀರಿಗೆ, ಎಷ್ಟು ಬೇಕಾದರೂ ಹಾಕ್ಕೋಬೋದು ಜೀರಿಗೆ, ನಿಮ್ಮ ಆಪ್ಷನ್ನು. ಸೊ ಇವಾಗ ಒಂದು ಮುದ್ದೆ ತಿರುಗಿಸೋ ಅಂತ ಕೋಲನ್ನ ತೊಗೊಂಡು ತಿರುಗಿಸ್ತಾ ಇದ್ದೀನಿ. ಸೊ ಗೊತ್ತಾಗಲಿಲ್ಲ ನನಗೂ ಕೂಡ, ಸೊ ಸ್ವಲ್ಪ ಮಾಡ್ಕೋಬೇಕಿತ್ತು, ಪದೇ ಪದೇ ಮಾಡೋರು ಯಾರು ಅಂತ ಹೇಳ್ಬಿಟ್ಟು ಒಂದು 2 ಕೆ ಜಿಯಷ್ಟು ಅಕ್ಕಿ ಹಿಟ್ಟನ್ನ ತೊಗೊಂಡೆ, ಒಂದು 2 ಕೆ ಜಿಯಷ್ಟು ಮಾಡಿಬಿಡೋಣ ಅಂತ. ಸೊ ಏನಾಯಿತು ಅಂದರೆ, ಸ್ವಲ್ಪ ಕೈ ನೋವಿತ್ತಲ್ವ ನನಗೆ, ಮುದ್ದೆ ಆಡ್ಸೋದಕ್ಕಾಗಲಿಲ್ಲ. ತಳದಲ್ಲಿ ಸ್ವಲ್ಪ ಗಂಟಾಯಿತು ಅಂತಲೇ ಹೇಳ್ಬೋದು. ಅದು ಲಾಸ್ಟಲ್ಲಿ ನನಗೆ ಹಪ್ಪಳ ಮಾಡಬೇಕಾದ್ರೆ ಸಿಕ್ಕಿದ್ದು, ಅದು ಗಂಟು ಥರ ಆಗಿರುತ್ತೆ. ಸೊ ಸ್ವಲ್ಪ ಆಗಿರುತ್ತೆ, ಸ್ವಲ್ಪ ಜಾಸ್ತಿ ಆಗಿತ್ತು ಗಂಟು, ಅಂದರೆ ಕೈ ಆಡ್ಸೋದಕ್ಕಾಗಲಿಲ್ಲ, ಒಂದು ಸ್ವಲ್ಪ ಜಾಸ್ತಿನೇ ಇಟ್ಬಿಟ್ಟಿದ್ದೆ ನಾನು ಮಾಡೋದಕ್ಕೆ, ಹಂಗಾಗಿ ಗೊತ್ತಾಗಲಿಲ್ಲ. ಸೊ ಹಪ್ಪಳ ಸಂಡಿಗೆ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋನಲ್ಲಿ ನಾನು ನಿಮಗೆ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೊ ಇದಕ್ಕೆ ನಾನು ಸ್ವಲ್ಪ ಮಸಾಲೆನೇ ಹಾಕೋತಾ ಇದ್ದೀನಿ. ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ, ಹಸಿರು ಮೆಣಸಿನ್ಕಾಯಿ ಏನು ಹಾಕ್ತಾಯಿಲ್ಲ, ಒಂದು 2 ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ನೀರು ಹಾಕಿ ರುಬ್ಬಿ ಹಾಕ್ಕೊಳೋದು, ಇದಕ್ಕೆ ಕುದೀತಿರೋಂಥ ನೀರಿಗೆ ಹಾಕೋದು. ಪುದೀನ ಹಾಕೋದ್ರಿಂದ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ ಹಪ್ಪಳದ್ದಂತೂ. ನೋಡಿ ಇವಾಗ ಸಬ್ಬಕ್ಕಿನೂ ಕೂಡ ಬೇಯೋದಕ್ಕೆ ಹಾಕಿದ್ದೀನಿ, ಕುದೀತಾ ಇದೆ. ಇದಕ್ಕೆ ರುಬ್ಬಿರೋ ಅಂಥ ಮಸಾಲೆನ ಹಾಕೊಳ್ಳೋದು. ಸೊ ನೀರನ್ನ ಟೇಸ್ಟ್ ಮಾಡಿ ನೋಡ್ಬೇಕು ಸ್ವಲ್ಪ, ಉಪ್ಪು ಇದೆಲ್ಲ ಕರೆಕ್ಟಾಗಿದೆಯಾ ಅಂತ. ಇದೇನು ಖಾರ ಏನು ಅವಶ್ಯಕತೆ ಇಲ್ಲ ಹಪ್ಪಳಕ್ಕೆ. ಸಬ್ಬಕ್ಕಿ ಹಾಕೋ ಉದ್ದೇಶ ಏನು ಅಂದರೆ, ಸ್ಮೂತಾಗಿ ಬರ್ತವೆ ಹಪ್ಪಳಗಳು. ಸೊ ಎಣ್ಣೆಗೆ ಹಾಕಿದಾಗ ಸ್ವಲ್ಪ ಸ್ಮೂತಾಗಿ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಒಂದು ಸ್ಪೂನಷ್ಟು ಸೋಡಾ ಕೂಡ ಹಾಕ್ಕೊಂಡಿದ್ದೀನಿ ಇದಕ್ಕೆ. ಉಪ್ಪು, ಜೀರಿಗೆ, ಸಬ್ಬಕ್ಕಿ, ಸೋಡಾ ಜೊತೆಗೆ ರುಬ್ಬಿರೋ ಅಂಥ ಪುದೀನ, ಕೊತ್ತಂಬರಿ, ಒಂದೆರಡು ಮೂರು ಈರುಳ್ಳಿ. ಸೊ ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಮರಳು ಬಂದ ಮೇಲೆ, ಅಂದರೆ ಕುದ್ದ ಮೇಲೆ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಕೋಲಲ್ಲಿ ಆಡಿಸ್ಕೊತಾ ಇದ್ದೀನಿ. ಸ್ವಲ್ಪ ಬೇಯಬೇಕು. ರಾಗಿ ಮುದ್ದೆ ಹೇಗೆ ಮಾಡ್ಕೋತೀರೋ ಸೇಮ್ ಟು ಸೇಮ್ ಮಾಡ್ಕೋಬೇಕು. ಅದೇ ರೀತಿಯಾಗಿ ಸಾಫ್ಟಾಗಿರಬೇಕು ನಮಗೆ ಹಪ್ಪಳ ಒತ್ತೋದಕ್ಕೆ. ತಣ್ಣಗಾದರೂ ಕೂಡ ಏನೂ ಆಗೋದಿಲ್ಲ, ಗಟ್ಟಿಗೂ ಆಗಲ್ಲ, ಏನಿಲ್ಲ. ಸೊ ಇನ್ನೊಂದು ತೋರಿಸ್ತೆ ನೋಡಿ, ಅದು ಅಷ್ಟೇ ಸ್ವಲ್ಪ ಗಂಜಿ ಟೈಪ್ ಮಾಡಿಕೊಂಡ್ರೆ ನಾವು ಸ್ಪೂನಲ್ಲಿ ಬಿಡೋದಕ್ಕೆ ತುಂಬ ಈಸಿ ಆಗುತ್ತೆ, ಬೇಗ ಒಣಗುತ್ತೆ ಇನ್ನೊಂದು. ಸೊ ನೋಡಿ, ಇವಾಗ ಕುದಾಕ್ಕೊಳ್ತಾ ಇದ್ದೀನಿ. ಇದು ಒಂದು ಹೇಳಿದ್ನಲ್ಲ, ಒಂದು 2 kg ಅಷ್ಟು ಇಟ್ಟಿದೆ. ಸೊ ನೆಕ್ಸ್ಟು ನಾನು ಸಂಡಿಗೆ ಮತ್ತು ಹಪ್ಪಳ ಒಟ್ಟಿಗೆ ಮಾಡಿದ್ರಿಂದ ಒಂದು 50-60 ಆಗಿದೆ ಹಪ್ಪಳ, ಬಿಟ್ಟರೆ ಸಂಡಿಗೆ ಒಂದಷ್ಟು ಆಗಿದೆ. ಇನ್ನೊಂದು ನೆಕ್ಸ್ಟ್ ಟೈಮು 1 kg ಅಷ್ಟು ಮತ್ತೆ ಹಪ್ಪಳನ ಮಾಡ್ಕೋಬೇಕು ಅಂತ ಪ್ಲ್ಯಾನ್ ಇದೆ. ನೋಡೋಣ ನೆಕ್ಸ್ಟ್ ಯಾವಾಗ ಮಾಡ್ತೀನಿ ಅಂತ. ಸ್ವಲ್ಪ ಗ್ಯಾಪ್ ಬೇಕು ನನಗೆ, ಒಂದೇ ಸಮ ಮಾಡೋಕ್ಕಾಗಲ್ಲ. ಮಳೆ ಕೂಡ ಇದೆ. ಸೊ ಬೆಳಗ್ಗೆ ಹೊತ್ತೆಲ್ಲ ತುಂಬ ಬಿಸಿಲಿರೋದ್ರಿಂದ ಒಂದೇ ದಿವಸಕ್ಕೆ ಹಪ್ಪಳ ಎಲ್ಲ ಒಣಗೋಗ್ಬಿಟ್ಟಿದೆ. ಸೊ ನೋಡ್ತಾ ಇದ್ದೀರಾ, ಈ ರೀತಿಯಾಗಿ ಕುದಿಯೋದಕ್ಕಿಟ್ಟು ಸ್ವಲ್ಪ ಹೊತ್ತು ಹಾಗೆ ಸ್ಟವ್ ಮೇಲೆ ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. ಸೊ ಹಿಟ್ಟು ಚೆನ್ನಾಗಿ ಬೆಂದಿಲ್ಲ ಅಂದರೆ ಅಕ್ಕಿ ಹಿಟ್ಟು ನಾವು ಬಿಸಿಲಿಗೆ ಹಾಕಿದಾಗ ಏನಾಗುತ್ತೆ ಅಂದರೆ ಹಪ್ಪಳ ಎಲ್ಲ ಒಡೆದೋಗುತ್ತೆ. ಸೊ ನಾವು ಮೊದಲನೇದಾಗಿ ಅಕ್ಕಿ ಹಪ್ಪಳನ ಹಾಕಬೇಕಾದ್ರೆ ನೆರಳಲ್ಲಿ ಇಟ್ಕೋಬೇಕು. ಒನ್ ಡೇ ಫುಲ್ಲು ನೆರಳಲ್ಲಿ, ಅಂದರೆ ಒಳಗಡೆ ತುಂಬ ನೆರಳಿರಬೇಕು. ನೆರಳಲ್ಲಿ ನಾವು ಒಣಗಾಕಿ ನಂತರ ನೆಕ್ಸ್ಟ್ ಡೇ ನಾವು ಬಿಸಿಲಿಗೆ ಹಾಕಬೇಕು. ಮೇಯ್ನಾಗಿ ಒತ್ತಿದ ತಕ್ಷಣ ಬಿಸಿಲಿಗೆ ಹಾಕಿದ್ರೂ ಕೂಡ ಒಂದೊಂದು ಸಲ ಹಪ್ಪಳಗಳು ಒಡೆದೋಗುತ್ತೆ ಬಿಸಿಲಿನ ತಾಪಕ್ಕೆ. ಸೊ ಒನ್ ಡೇ ನೆರಳಲ್ಲಿ ಹಾಕಿ ನೆಕ್ಸ್ಟ್ ಡೇ ಬಿಸಿಲಿಗೆ ಹಾಕೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಸೊ ಏನು ಅಂತಂದರೆ ನಾನು ಸ್ವಲ್ಪ ಚಕ್ಲಿ ಟೈಪ್ದು ಕೂಡ ನಾನು ಸಂಡಿಗೆನ ಒತ್ಕೋತಾ ಇದ್ದೀನಿ. ಹಾಗಾಗಿ ಡೈರೆಕ್ಟು ಸ್ವಲ್ಪ ಬಾಲ್ಕನಿನಲ್ಲಿ ಸ್ವಲ್ಪ ಸ್ವಲ್ಪ ಬಿಸಿಲು ಬರೋ ಜಾಗದಲ್ಲಿ ಹಾಕ್ತಾಯಿದ್ದೀನಿ. ತುಂಬ ಬಿಸಿಲಿರೋ ಜಾಗದಲ್ಲಿ ಟೆರಸ್ ಮೇಲೆ ಹಾಕ್ತಾಯಿಲ್ಲ, ಅದಕ್ಕೆ ಸ್ವಲ್ಪ ಜಾಸ್ತಿ ಬಿಸಿಲು ಬೇಕು ಹಾಗಾಗಿ. ಸೊ ಇದರಲ್ಲೇ ಸ್ವಲ್ಪ ಹಪ್ಪಳ ಕೂಡ ಟ್ರೈ ಮಾಡೋಣ ಅಂತ ಹಪ್ಪಳದ ಉದ್ದೇಶದಿಂದಲೇ ಸ್ವಲ್ಪ ನಾನು ಮಸಾಲೆ ಎಲ್ಲ ಹಾಕಿರೋವಂಥದ್ದು. ಸೊ ನೀವು ಹಾಕ್ಕೋಬೋದು, ಕರಿಬೇವು ಇದೆಲ್ಲನೂ ಹಾಕ್ಕೋಬೋದು. ಹಪ್ಪಳ ತುಂಬ ಟೇಸ್ಟಿಯಾಗಿ ಬರುತ್ತೆ. ಮನೇಲಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾವು ಹೊರಗಡೆಯಲ್ಲಿ ತಂದು ತಿನ್ನೋದ್ಕಿಂತ ನೋಡಿ ಕಲ್ಲರೇ ಎಷ್ಟು ಚೆನ್ನಾಗಿ ಬಂದಿದೆ. ಸ್ವಲ್ಪ ಹಿಟ್ಟನ್ನು ತಿನ್ಬೋದು. ಸುಜಿತ್ತು ಹಪ್ಪಳ ಮಾಡಬೇಕಾದ್ರೆ ಹಾಗಾಗಿ ಹಿಟ್ಟನ್ನು ತಿಂತಾ ಇದ್ದ. ಮಕ್ಳಿಗೆ ಇಷ್ಟ ಆಗುತ್ತೆ, ಸ್ವಲ್ಪ ಕಮ್ಮಗಿರುತ್ತೆ ತಿನ್ನೋಕ್ಕೆ ಮಕ್ಕಳಿಗೆ ಅಂತ ಇಷ್ಟ ಆಗುತ್ತೆ. ಜೀರಿಗೆ ಎಲ್ಲ ಹಾಕಿರ್ತೀವಲ್ವ, ಇವಾಗ ಒಂದೆರಡು ಸೌಟಷ್ಟು ಪುದೀನ ಹಾಕಿಬಿಟ್ಟು ಮತ್ತೆ ಅದನ್ನು ಬೇಯೋದಕ್ಕೆ ಇಟ್ಟಿದ್ದೀನಿ. ಸೊ ಅದು ಬೇಯೋವಷ್ಟರಲ್ಲಿ ಸ್ವಲ್ಪ ಹೇರ್ ಕಲರ್ ಅಂದರೆ ಹೆನ್ನ ಮೆಹಂದಿನ ಹಾಕೊಂಬಿಡೋಣ ಅಂತ ಹೇಳ್ಬಿಟ್ಟು ನೈಟೇನೆ ನಾನು ಕಲಸಿಟ್ಟಿದ್ದೆ. ಸೊ ಯಾವ ರೀತಿಯಾಗಿ ಪ್ರಿಪೇರ್ ಮಾಡ್ಕೊಂಡಿದ್ದೆ ಅಂತ ತೋರಿಸಿಲ್ಲ, ಯಾಕೆಂದರೆ ವೀಡಿಯೋ ಲೆಂತ್ ಆಗುತ್ತೆ ಅಂತ. ಸೊ ಏನಾದರೂ ಬೇಕು ಡೀಟೇಲ್ಸ್ ಅಂತ ಅಂದರೆ ಕಮೆಂಟ್ ಮಾಡಿ, ಖಂಡಿತ ನೆಕ್ಸ್ಟು ನಾನು ಮೆಹಂದಿ ಹಾಕಬೇಕಾದ್ರೆ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಸ್ವಲ್ಪ ನೆನ್ನೆ ಬೆಳಗ್ಗೆನೇ ಮೆಂತೆನ ನೆನೆಸಿಟ್ಟಿದ್ದೆ. ಸ್ವಲ್ಪ ಮೆಂತೆ ಜೊತೆಗೆ ಸ್ವಲ್ಪ ದಾಸವಾಳದ ಎಲೆ, ಅದ್ರ ಜೊತೆಗೆ ದಾಸವಾಳದ ಹೂಗಳು, ಅದ್ರ ಜೊತೆಗೆ ಕರಿಬೇವು ಇಷ್ಟನ್ನು ಹಾಕಿದ್ದೀನಿ. ಕೆಲವೊಂದು ಸಲ ಅಲೋವೆರಾ ಹಾಕ್ತೀನಿ, ಟೈಮ್ ಇರಲಿಲ್ಲ. ಇಷ್ಟನ್ನು ಹಾಕಿ ಗ್ರೈಂಡ್ ಮಾಡಿ ಅದ್ರ ಜೊತೆಗೆ ಎಣ್ಣೆ ಮೆಹಂದಿ ಮತ್ತು ಆಮ್ಲ ಪೌಡರು ಮತ್ತು ಭೃಂಗರಾಜ ಪೌಡರ್, ಅದ್ರ ಜೊತೆಗೆ ಇಷ್ಟನ್ನು ಮೊಸರು ಹಾಕಿ ರಾತ್ರಿ ನಾನು ಟೀ ಡಿಕಾಕ್ಷನ್ನ ಮಾಡಿಕೊಂಡು ಕಲಸಿ ಇಟ್ಟಿದ್ದೆ. ತಣ್ಣಗಾದ್ಮೇಲೆ ಟೀ ಡಿಕಾಕ್ಷನ್ ಹಾಕ್ಕೊಂಡು ಕಲಸಿ ಇಟ್ಟಿದ್ದೆ. ಸೊ ಎಷ್ಟು ಕಲರ್ ಬಂದಿತ್ತು ಅಂದರೆ, ಸೊ ಹೇರ್ ಕೇರು ಆಗುತ್ತೆ. ಯಾಕೆಂದರೆ ನಾವು ಮೆಂತೆ ಇದನ್ನೆಲ್ಲ ಹಾಕಿ ನಾನು ಕಲಸಿಟ್ಟಿರೋ ಅಂಥದ್ದು. ಕೆಲವೊಂದು ಬಾರಿ ಏನು ಮಾಡ್ತೀನಿ ಅಂದರೆ, ಮೆಂತೆ ಮತ್ತು ಟೀ ಡಿಕಾಕ್ಷನ್ನ ಕಾಯೋದಕ್ಕೆ ಇಟ್ಟಿರ್ತೀನಲ್ವ, ಅದ್ರ ಜೊತೆಗೆ ಸ್ವಲ್ಪ ಅಲೋವೆರಾ ಮತ್ತು ಕರಿಬೇವು ಎಲೆ, ದಾಸವಾಳದ ಎಲೆ, ಹೂಗಳು ಎಲ್ಲನೂ ರುಬ್ಬಿ ಅದ್ರ ಜೊತೆಗೆ ಹಾಕಿ ಕುದಿಸ್ಬಿಡ್ತೀನಿ. ಸೊ ಫಿಲ್ಟ್ರ್ ಮಾಡಿಕೊಂಡು ನಂತರ ಅದನ್ನು ಮೆಹಂದಿ ಹಾಕಿ ಕಲಸಿಡ್ತೀನಿ. ಸೊ ಅದು ಕೂಡ ತುಂಬ ಕಲರು ತುಂಬ ದಿನ ಇರುತ್ತೆ ಹೇರಲ್ಲಿ, ತಕ್ಷಣ ಕಲರ್ ಹೋಗಲ್ಲ. ನೋಡ್ತಾ ಇದ್ದೀರಲ್ಲ ನನ್ನ ಕೈ ಎಷ್ಟು ಕಲರ್ ಆಗಿದೆ ಅಂತ.
ನಾನಂತೂ ತಿನ್ಸಲ್ಲ.
ಸೊ ಗ್ಲೌಸ್ ಏನು ಉಪಯೋಗಿಸ್ಲಿಲ್ಲ, ಹಾಗೆ ಹಾಕ್ಕೊಂಡಿದ್ದೀನಿ ನಾನು.
ಇಡ್ಲಿ ತಿಂದರೆ ಅರ್ಧ ತಿನ್ಸಲ್ಲ, ಇಲ್ಲ ಅಂದ್ರೆ ತಿನ್ಸಲ್ಲ.
ಇವತ್ತು ರಾಗಿ ಮಾಲ್ಟು ಇದೆಲ್ಲ ಮಾಡೋಕ್ಕೆ ಟೈಮ್ ಇಲ್ಲ, ಯಾಕೆ ಅಂದರೆ ನಾನು ಹಪ್ಪಳ ಮಾಡಬೇಕು ಅಂತ ಹೇಳಿದ್ನಲ್ವ. ಸೊ ಹೋಟೆಲಿಂದ ತಿಂಡಿ ತರಿಸಿದ್ರು, ಫಸ್ಟು ಸ್ವಲ್ಪ ತಿಂಡಿ ತಿನ್ಕೊಬಿಡೋಣ ಅಂತ ತಿನ್ಕೋತಾ ಇದ್ದೀನಿ. ಸೊ ಹೊರಗಡೆ ತಿಂಡಿ ಸ್ವಲ್ಪ ಕಡಿಮೆನೇ, ಒಂದು ಅರ್ಧ ಇಡ್ಲಿ ತಿನ್ಕೋತಾ ಇದ್ದೀನಿ ನಾನು. ಮನೆಯವರು ಸ್ವಲ್ಪ ಪೂರಿನ ಟೇಸ್ಟ್ ಮಾಡು, ಆಯಿಲ್ದೆಲ್ಲ ಏನು ತಿನ್ನೋದೇ ಇಲ್ಲ ಅಂತ ಸ್ವಲ್ಪ ಹಾಕಿದ್ದಾರೆ, ಟೇಸ್ಟ್ ಮಾಡ್ತಾ ಇದ್ದೀನಿ. ಸೊ ನಮ್ಮ ಗುಬ್ಬಿನಲ್ಲಿ ತುಂಬ ಫೇಮಸ್ ಆದ ಹೋಟ್ಲು ಅಂತ ಅಂದರೆ ಹರಳಿ ಮರದ ಹೋಟ್ಲು ಅಂತ. ಸೊ ಅಲ್ಲಿ ತುಂಬ ಚೆನ್ನಾಗಿರುತ್ತೆ ಇಡ್ಲಿ, ಪೂರಿ, ಈವನ್ ಈವ್ನಿಂಗು ದೋಸೆ ತುಂಬ ಚೆನ್ನಾಗಿರುತ್ತೆ. ಈರುಳ್ಳಿ ದೋಸೆ, ಮಸಾಲ ದೋಸೆ, ಸಟ್ ದೋಸೆ, ಖಾಲಿ ದೋಸೆ, ಈ ಥರದ್ದೆಲ್ಲ ತುಂಬ ಚೆನ್ನಾಗಿರುತ್ತೆ ಈವ್ನಿಂಗು. ಸೊ ಯಾರಾದರೂ ಈ ಕಡೆ ಬಂದರೆ ತಿಂಡಿಗೆ ಏನಾದರೂ ಒಳ್ಳೆ ಹೋಟೆಲ್ ಹುಡುಕ್ತಾ ಇದ್ದೀರಾ ಅಂತಂದರೆ ಮೇಯ್ನಾಗಿ ಹರಳಿ ಮರದ ಹೋಟ್ಲು ತುಂಬ ಫೇಮಸ್ ಅದು. ಇಡ್ಲಿ ಅಂತೂ ತುಂಬ ಚೆನ್ನಾಗಿ ಮಾಡಿರ್ತಾರೆ, ಒಂದು ಸಲ ಟ್ರೈ ಮಾಡಿ. ಸೊ ಅದು ಬಿಟ್ಟರೆ ಗೋಸಲ ಒಂದು ಹೋಟೆಲ್ ಇದೆ, ಅದು ಕೂಡ ತುಂಬ ಚೆನ್ನಾಗಿದೆ. ಇವಾಗ ನೋಡಿ ಬಂದೆ. ಸೊ ಹೇರ್ ಕಲರಿಂಗ್ ಎಲ್ಲ ಮಾಡಿಕೊಂಡು ನಾನು ಹಪ್ಪಳ ಮಾಡೋದ್ರಲ್ಲಿ ಹೇರ್ ಕಲರೆಲ್ಲ ಸೆಟ್ಟಾಗಲಿ ಅಂತ ಹೇಳ್ಬಿಟ್ಟು ಹಾಕ್ಕೊಂಡು ಬಂದಿರೋ ಅಂಥದ್ದು. ಇವಾಗ ರೋಹಿತ್ ಕೂಡ ಬರ್ತಾನೆ, ಅದಕ್ಕೆ ಮುಂಚೆ ಸುಜಿತ್ ಬಂದ್ಬಿಡ್ತಾನೆ. ನೋಡಿ ಇವಾಗ ಸುಜಿತ್ನ ಇಟ್ಕೊಂಡು ಹಪ್ಪಳ ಸಂಡಿಗೆ ಮಾಡೋದು ತುಂಬ ಈಸಿ ಕೆಲಸ ಅಲ್ಲ. ಯಾಕೆ ಅಂತಂದರೆ ನೋಡಿದ್ದೀರ ಇವನು ಎಷ್ಟು ತುಂಟ ಅಂತ. ಇತ್ತೀಚೆಗೆ ಸ್ಕೂಲು ರಜಾ ಬಂದಾಗಿಂದ ಸರಿ ಊಟ ಮಾಡ್ತಿಲ್ಲ ಸುಜಿತ್ತು, ಅದಕ್ಕೆ ಸ್ವಲ್ಪ ಸಣ್ಣ ಆಗಿದ್ದಾನೆ ನೋಡಿ, ಊಟ ಮಾಡಲ್ಲ ಸರಿಗೆ. ಸೊ ಇವಾಗ ರೆಡಿ ಮಾಡ್ಕೊಂಡಿರೋಂಥದ್ದು ಹಿಟ್ಟನ್ನು ತೊಗೊಂಬಂದು ಇವಾಗ ಚಕ್ಲಿ ಮಾಡೋವಂಥ ಒಂದು ಮೇಕರಲ್ಲಿ ಮಾಡ್ಕೋತಾ ಇದ್ದೀನಿ ನೋಡಿ. ಸೊ ಈ ಥರ ಸುಮ್ಮನೆ ಉದ್ದುದ್ದಕ್ಕೆ ಹಾಕ್ಬಿಡೋದು, ತುಂಬ ಚೆನ್ನಾಗಿರುತ್ತೆ. ಪ್ರತಿ ವರ್ಷ ಮಾಡ್ಕೊಳ್ಳುವೆ ಮುಂಚೆ ಎಲ್ಲ.
ಚೆನ್ನಾಗಿರುತ್ತೆ, ಬೇಕಿದ್ರೆ ಟ್ರೈ ಮಾಡಿ ನೋಡಿ ನೀವು. ಸ್ವಲ್ಪ ಒಂದು ಬಟ್ಟೆ ಆಗುವಷ್ಟು ಇದನ್ನು ಒತ್ತಿದ್ದೀನಿ. ಮತ್ತು ನಾನು ಹಪ್ಪಳ ಮಾಡ್ಕೊಂಡಿದ್ದೀನಿ. ರೋಹಿತ್ ತಿಂಡಿ ತಿಂತಿದ್ದಾನೆ, ನೀವು ಮಾಡ್ತಾಯಿರಿ ಬರ್ತೀನಿ ಹೆಲ್ಪ್ ಮಾಡ್ತೀನಿ ಅಂತ. ಸೊ ಬಾಲ್ಕನೀಲಿ ಏನು ಕಮ್ಮಿ ಬಿಸಿಲು ಹೊಡಿತಾ ಇಲ್ಲ ಫೇಸ್ಗೆ, ತುಂಬ ಬಿಸಿಲು ಕೂರಕ್ಕಾಗ್ತಾ ಇಲ್ಲ. ಸೊ ಹಪ್ಪಳ ಆದರೆ ಒಳಗಡೆ ಹಾಲಲ್ಲಿ ಇಟ್ಟುಬಿಡ್ತೀನಿ. ಅಂದರೆ ಅಕ್ಕಿ ಹಪ್ಪಳ ಒನ್ ಡೇ ನೆರಳಲ್ಲಿ ಒಣಗಬೇಕು ಅಂತ ಹೇಳಿದ್ನಲ್ವ. ಸೊ ಈ ಥರ ಸಂಡಿಗೆ ಮಾಡೋದಾದರೆ ಸ್ವಲ್ಪ ಬಿಸಿಲಲ್ಲೇ ಹಾಕಬೇಕು, ಇಲ್ಲಾಂದರೆ ಅದು ದಪ್ಪ ಇರುತ್ತಲ್ವ, ಹಾಗಾಗಿ ಬೇಗ ಒಣಗಲ್ಲ. ಅದಕ್ಕೋಸ್ಕರ ಎರಡನ್ನೂ ಬಿಸಿಲಿಗೆ ಹಾಕ್ತಾಯಿದ್ದೀನಿ, ಹೇಗಾದರೂ ಬರಲಿ ಅಂತ. ಬಟ್ ಹಪ್ಪಳ ಸಂಡಿಗೆ ಎರಡೂ ಕೂಡ ತುಂಬ ಚೆನ್ನಾಗಿ ಬಂತು, ತುಂಬ ಖುಷಿ ಆಯಿತು ಮೇಯ್ನಾಗಿ ನಾನು ಮಾಡಿದ್ದು ಅಂತ. ಇದೆಲ್ಲ ಮಾಡೋಕ್ಕೆ ನನಗೂ ತುಂಬ ಖುಷಿ. ಸ್ವಲ್ಪ ಸುಜಿತ್ ಇರೋದ್ರಿಂದ ನಂಗೆ ಮಾಡೋಕ್ಕಾಗಲ್ಲ. ಸುಜಿತ್ತು ಅದು ಹಿಟ್ಟನ್ನು ತೊಗೊಳ್ಳೋದು, ತಿನ್ನೋದು, ಇದನ್ನೇ ಮಾಡ್ತಾ ಇದ್ದಾನೆ ನೋಡಿ. ಸೊ ಇಷ್ಟೇ ಸ್ವಲ್ಪನೇ ಮಾಡಿರೋ ಅಂಥದ್ದು, ಇಷ್ಟೇ ಸಾಕಾಗುತ್ತೆ. ಇನ್ನೊಂದು ಮೊನ್ನೆ ಮಾಡಿರೋದನ್ನು ಕೂಡ ನಾನು ನಿಮಗೆ ತೋರಿಸಿದ್ದೀನಿ, ಅಂದರೆ ಸ್ಪೂನಲ್ಲಿ ಹಾಕುವಂಥ ಸಂಡಿಗೆ ನೋಡಿ. ಇವಾಗ ಇಷ್ಟು ಹಾಕಿದ್ವಿ, ಮಿಕ್ಕಿದ್ದು ಬಿಸಿಲು ಜಾಸ್ತಿ ಆಗಿಬಿಡ್ತು, ಸ್ವಲ್ಪ ಈ ಥರ ಹಪ್ಪಳ ಒತ್ತಿಟ್ಬಿಡೋಣ ಅಂತ ಹೇಳ್ಬಿಟ್ಟು ಇಷ್ಟೇ ಸಾಕು ಅಂತ ಹಾಕಿದ್ದೀವಿ ನೋಡಿ. ಇವಾಗ ರೋಹಿತ್ ಹೆಲ್ಪ್ ಮಾಡ್ತಾನೆ. ಸೊ ಸುಜಿತ್ತು ಎಣ್ಣೆ ಚೆಲ್ತಾನೆ ಅಂತ ಬಚ್ಚಿಟ್ಟಿದ್ರೆ ರೋಹಿತ್ ಬಂದು ಎಣ್ಣೆ ಎಲ್ಲ ಚಾಪೆ ಮೇಲೆಲ್ಲ ಚೆಲ್ಲಿ ಬಾಲ್ಕನಿ ತುಂಬ ಜಿಡ್ಡು ಮಾಡಿಟ್ಟಿದ್ದಾನೆ ನೋಡಿ. ಸೊ ಯಾರಾದರೂ ಹೆಲ್ಪ್ಗಿರಬೇಕು, ನಮ್ಮ ಮನೆಯಲ್ಲಿ ಯಾರೂ ಇಲ್ಲ, ಮಕ್ಳ ಕೈಲೇ ಹೆಲ್ಪ್ ತೊಗೋಬೇಕು. ರೋಹಿತ್ ಇದರಲ್ಲೆಲ್ಲ ಒಂದು ಸ್ವಲ್ಪ ಹೆಲ್ಪ್ ಮಾಡ್ತಾನೆ. ಸೊ ಇನ್ನೂ ಯಾರ್ದು ಸ್ನಾನ ಆಗಿಲ್ಲ, ತಿಂಡಿ ಆಗಿಬಿಟ್ಟಿದೆ, ಯಾಕೆಂದರೆ ಇದೆಲ್ಲ ಮಾಡೋ ಅಷ್ಟರಲ್ಲಿ ಲೇಟ್ ಆಗುತ್ತೆ ನೋಡಿ, ಹಾಗಾಗಿ. ಸೊ ಮಧ್ಯಾಹ್ನ ಏನು ಅಡುಗೆ ಪ್ರಿಪ್ರೇಷನ್ ಇಲ್ಲ, ಅಮ್ಮನ ಮನೆಗೆ ಹೋಗಬೇಕು. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಿದೆ ನೋಡಿ, ಅಮ್ಮನ ಮನೆಗೂ ಹೋಗ್ತಾ ಇದ್ದೀವಿ. ಸೊ ಮಧ್ಯಾಹ್ನ ಒಂದು 8:30 ಕೂತ್ವಿ, ಒಂದು 10 ಗಂಟೆಗೆ ಕರೆಕ್ಟಾಗಿ ಹಪ್ಪಳ ಸಂಡಿಗೆ ಎಲ್ಲ ಆಗಿ ಮುಗೀತು. ಇದಾದ ನಂತರ ಸುಜಿತ್ಗೆ ಒಂದಷ್ಟು ಬಟ್ಟೆಗಳಿತ್ತು, ಅದನ್ನು ವಾಶ್ ಮಾಡಿ ಹಾಕಿ, ಅಂದರೆ ನಿನ್ನೆ ಸಂಡಿಗೆ ಹಾಕಿದ್ದೆಲ್ಲ ದುಪ್ಪಟ್ಟಗಳೆಲ್ಲ ವಾಶ್ಗೆ ಹಾಕಿದ್ದೆ, ನೆನೆ ಹಾಕಿದ್ದೆ ಒನ್ ಡೇ, ಅದನ್ನು ವಾಶ್ ಮಾಡಬೇಕು. ಕೆಲವೊಂದು ಕೈ ಒರೆಸೋ ಬಟ್ಟೆಗಳು ಅದು ಎಲ್ಲ ನೆನೆ ಹಾಕಿದ್ದೀನಿ, ಅದನ್ನು ವಾಶ್ ಮಾಡಿ ಸುಜಿತ್ತಿಗೆ ಸ್ನಾನ ಮಾಡಿಸಿ, ನಾನು ಸ್ನಾನ ಮಾಡಿಕೊಂಡು ದೇವ್ರ ಪೂಜೆ ಮಾಡಿ, ಮತ್ತು ರೋಹಿತ್ಗೂ ಸ್ನಾನಕ್ಕೆ ಕಳಿಸಿ, ಅವನು ಹೋಗಿ ಅಡುಗೆ ಏನು ಮಾಡಿಡಬೇಡಿ ನನಗೆ, ನಾನೇನಾದ್ರು ಮಾಡ್ಕೊತೀನಿ ಹೆಗ್ದು ಅಂತ ಅಂದ. ಸೊ ಸರಿ ಬಿಡು ಅಂತ, ಅವನದೇನು ತೊಂದರೆ ಇಲ್ಲ, ಏನಾದ್ರು ಮಾಡ್ಕೊಂಡು ತಿಂತಾನೆ ರೋಹಿತ್ತು, ನಾವು ಮಾಡಿಡ್ದಿದ್ರು ತೊಂದರೆ ಇಲ್ಲ, ಏನಾದರೂ ಮಾಡ್ಕೊಂಡು ತಿಂತಾನೆ. ಸೊ ಹಾಗಾಗಿ ಅಡುಗೆದೇನು ಕೆಲಸ ಇರಲಿಲ್ವಲ್ಲ, ಸೊ ಹೋಟೆಲಲ್ಲಿ ತಿಂಡಿ ತರಿಸಿ ತಿಂದ್ಬಿಟ್ಟು ಮಾಡಿದ್ದು. ಸೊ ಏನು ಅಂದರೆ ತಿಂಡಿ ಅಡುಗೆ ಎಲ್ಲ ಮಾಡಿ ಮಾಡ್ತೀನಿ ಅಂದರೆ ತುಂಬ ಲೇಟಾಗಿಬಿಡುತ್ತೆ ನೋಡಿ. ಪಟ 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 ಅಂತ ನಾನು ಹೊತ್ತು ಕೊಡ್ತಾ ಇದ್ದೀನಿ. ರೋಹಿತ್ತು ಒಂದು ಕಡೆಯಿಂದ ಹಾಕೊಂಬ, ಹೇಗೆ ಹಾಕೋದು ಅಂತ ಹೇಳ್ಕೊಟ್ಟಿದ್ದೀನಿ, ಒಂದು ಕಡೆಯಿಂದ ಅದನ್ನು ಹಾಕೊಂಬರ್ತಾ ಇದ್ದಾನೆ. ಸೊ ಸುಜಿತ್ ಅಂತೂ ಒಂದು ಸ್ವಲ್ಪ ಪರವಾಗಿಲ್ಲ, ಸುಮ್ಮನೆ ಕೂತಿದ್ದ ಅಂತಲೇ ಹೇಳ್ಬೋದು. ಅವ್ನ ಕೈಗೆ ಏನಾದರೂ ಆಟ ಆಡೋಕ್ಕೆ ಕೊಟ್ಟರೆ ಸುಮ್ಮನೆ ಕುಂತಿರ್ತಾನೆ. ಸೊ ಅವನಿಗೊಂಥರ ಖುಷಿ, ಇಲ್ಲೆಲ್ಲ ಏನೇನೋ ಮಾಡ್ತಿದ್ದಾರೆ ನಮ್ಮ ಅಣ್ಣ ಮಮ್ಮಿ ಅಂತ ಹೇಳ್ಬಿಟ್ಟು.
ನೋಡ್ತಾ ಇದ್ದೀರಲ್ಲ, ಪಟ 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 ಅಂತ ಇಬ್ಬರೂ ಹಪ್ಪಳ ಇಟ್ಕೋತಾ ಇದ್ದೀವಿ. ಹಪ್ಪಳ ಇಡೋಕೆ ಒಂಥರ ಖುಷಿ ಅಂತಲೇ ಹೇಳ್ಬೋದು. ಸೊ ಅನ್ಕೊಂತಿರ್ತೀರ ಏನು ಮಾಡೋಕ್ಕೂ ಖುಷಿ ಅಂತಲೇ ಹೇಳ್ತಿರ್ತೀರ ಅಂತ. ಹೌದು, ನಾವು ಏನೇ ಕೆಲಸ ಮಾಡಿದ್ರು ಕೂಡ ಕಷ್ಟಪಟ್ಟು ಮಾಡೋದಕ್ಕಿಂತ ಇಷ್ಟಪಟ್ಟು ಮಾಡಿದಾಗ ನಮಗೆ ಕಾಣುವಂಥ ಸ್ಟ್ರೈನ್ ಏನಿರುತ್ತೆ ಅದೇನು ನಮಗೆ ಕಾಣಿಸಲ್ಲ. ಸೊ ನಾವು ಮಾಡಿದ್ದೀವಿ ಅನ್ನೋದೊಂದು ಖುಷಿ ಇರುತ್ತಲ್ವ. ಸೊ ಇದನ್ನೆಲ್ಲ ಕಲಿಯೋದಕ್ಕೂ ಒಂದು ಅವಕಾಶ ಈ ಥರದ್ದೆಲ್ಲ ಮಾಡಿದಾಗ. ಸೊ ಏನೇ ಆಗಲಿ ಒಂದು ಏಜ್ ಇದ್ದಾಗ ನಾವು ಕಲಿಬೇಕು. ಸೊ ಏಜ್ ಆದಮೇಲೆ ನಾವು ಕಲಿತೀವಿ ಅಂದರೆ ಏನೂ ಬರೋದಿಲ್ಲ. ನನ್ನ ಒಂದು ಎಕ್ಸ್ಪೀರಿಯನ್ಸ್ ಪ್ರಕಾರ 25 ವರ್ಷ, 25 ವರ್ಷದ ಒಳಗಡೆ ಏನೇ ಕಲಿತೀವಿ ಅಂದರೂ ಕಲಿತ್ರೆ ನಮಗೆ ಬೇಗ ತಲೆಗೆ ಹೋಗುತ್ತೆ. ಸೊ ಒಂದು 35, 30 ವರ್ಷ ದಾಟಿದ ಮೇಲೆ ಏನೇ ಕಲಿಯೋಕ್ಕೆ ಹೋದರೂ ಅಷ್ಟು ಇಂಟ್ರೆಸ್ಟ್ ಇರೋದಿಲ್ಲ. ಸೊ ಎಲ್ರಿಗೂ ಹೇಳ್ತಾ ಇಲ್ಲ, ಕೆಲವರು ಮೈಂಡು ಆ ರೀತಿಯಾಗಿರುತ್ತೆ. ಸೊ ಅದು ವಾಯ್ಸ್ ಕೊಡ್ತಾ ಇದ್ದೀನಿ, ಮನೇಲಿ ಸಿಕ್ಕಾಪಟ್ಟೆ ಡಿಸ್ಟರ್ಬೆನ್ಸು ಸ್ನೇಹಿತರೆ, ಅಡ್ಜಸ್ಟ್ ಮಾಡ್ಕೊಳ್ಳಿ.
ಸೊ ಅಂತೂ ಇಂತೂ 10 ಗಂಟೆ ಅಷ್ಟರಲ್ಲಿ ಹಪ್ಪಳ ಸಂಡಿಗೆ ಎಲ್ಲ ಮಾಡಿ ಇಟ್ಬಿಟ್ಟಿದ್ದೀನಿ ನೋಡಿ. ಟೇಸ್ಟ್ ಅಂತೂ ಸೂಪರಾಗಿರುತ್ತೆ ಅಂತ ನನಗೆ ಗೊತ್ತು. ಯಾಕೆಂದರೆ ಮಾಡ್ಬೇಕಾದ್ರೆ ಇದೇ ರೀತಿಯಾಗಿ ಪ್ರತಿ ವರ್ಷ ಮಾಡೋದ್ರಿಂದ, ಸಾರಿ, ಪ್ರತಿ ವರ್ಷ ಮಾಡಿಲ್ಲ. ಇವಾಗ ಸುಜಿತ್ ಹುಟ್ಟೋದಕ್ಕಿಂತ ಮುಂಚೆ ನಾನು ಮಾಡಿದ್ದು. ಸೊ ಒಂದು 3 ವರ್ಷ 4 ವರ್ಷ ಆಯಿತು ಅಂತ ಅನಿಸುತ್ತೆ. ಸೊ ಇಷ್ಟೆಲ್ಲ ಮಾಡಿಕೊಂಡ್ರೆ ಸಾಕಾಗುತ್ತೆ, ಚೆನ್ನಾಗಿ ಬಂದಿರುತ್ತೆ ಟೇಸ್ಟು. ಸೊ ಹೇಳಿದ್ನೆಲ್ಲ, ಹಿಟ್ಟು ಚೆನ್ನಾಗಿ ಬೇಯಿಸಬೇಕು. ಸೊ ಇನ್ನೂ ಸ್ವಲ್ಪ ಮಾಡ್ತೀನಿ, ನೆಕ್ಸ್ಟ್ ವೀಕ್ ಮಾಡೋಣ, ಸ್ವಲ್ಪ ರೆಸ್ಟ್ ತೊಗೊಂಡು ನೆಕ್ಸ್ಟ್ ವೀಕ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆಯಿತು, ಇದನ್ನೆಲ್ಲ ಒಳಗೆ ಎತ್ತಿಟ್ಟು ಎಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನ ಎಲ್ಲ ಮುಗೀತು.
ಸೊ ದೇವ್ರ ಪೂಜೆ ಆಯಿತು ಇವತ್ತು. ಸೊ ಅಡುಗೆ ಏನು ಮಾಡಿಲ್ಲ, ರೋಹಿತ್ ಏನೋ ಮ್ಯಾಗಿ ಮಾಡ್ಕೊಂಡು ತಿಂತಾನಂತೆ. ಸೊ ಹಾಗಾಗಿ ಹಪ್ಪಳ ಮಾಡಿದ್ದೆಲ್ಲ ತೊಳೆದಿಟ್ಟು ಇವತ್ತೆಲ್ಲ ಮನೆಯವರೇ ಕಿಚನೆಲ್ಲ ಕ್ಲೀನ್ ಮಾಡಿರೋದು. ಯಾಕೆಂದರೆ ನಾನು ಮೇಲೆ ಹಪ್ಪಳ ಮಾಡೋಕ್ಕೆ ಹೋಗಿದ್ನಲ್ವ, ಬರೋ ವರ್ಷದಲ್ಲೆಲ್ಲ ಈ ರೀತಿಯಾಗಿ ಕ್ಲೀನ್ ಮಾಡಿದ್ದಾರೆ. ನಮ್ಮ ತಂದೆ ನೋಡಿ ಆಲೇ 2 ಸಲ ಫೋನ್ ಮಾಡಿದ್ದಾರೆ, ಹೊರಟಿಲ್ವಾ ಹೊರಟಿಲ್ವಾ, ಬರ್ತೀವಿ ಅಂತ ಏನಾದರೂ ಗೊತ್ತಾದರೆ ಹೋಗೋವರೆಗೂ ಒಂದು 10 ಸಲ ಫೋನ್ ಮಾಡ್ತಾರೆ. ನಾನು ಎತ್ತಲಿಲ್ಲ ಅಂದರೆ ಹಳಿಮೈಂಗೆ ಮಾಡ್ತಾರೆ, ಹಳಿಮೈಯ ಎತ್ತಲಿಲ್ಲ ಅಂದರೆ ನನಗೆ ಮಾಡ್ತಾರೆ. ಸೊ ಹೋಗೋವರೆಗೂ ಮಾಡ್ತಾನೆ ಇರ್ತಾರೆ. ಬನ್ನಿ ಹೋಗೋಣ ಅಮ್ಮನ ಮನೆಗೆ. ಸೊ ಡ್ರೈವಿಂಗ್ದೇನು ನಾನು ವೀಡಿಯೋಸ್ ತಗೊಂಡಿಲ್ಲ, ಏಕೆಂದರೆ ನಂದೇ ಇತ್ತು ಡ್ರೈವಿಂಗು. ಸೊ ಹಂಗಾಗಿ ಏನು ವೀಡಿಯೋಸ್ ತಗೊಂಡಿಲ್ಲ. ಬಂದೆ ನೋಡಿ ಬನ್ನಿ ಏನು ಮಾಡ್ತಿದ್ದಾರೆ, ನಮ್ಮಮ್ಮ ಮುದ್ದೆ ಮಾಡ್ತಾಯಿದ್ದಾರೆ. ಸೊ ಒಂದು ಕಡೆ ಚಿಕನ್ ಸಾಂಬಾರು, ನಮ್ಮಮ್ಮನ ಕೈ ಸಾಂಬಾರು ಅಂದರೆ ಚಿಕನ್ನು ಮಟನ್ ಸಾರು ಸೂಪರಾಗಿರುತ್ತೆ. ಅದರಲ್ಲೂ ರೋಹಿತ್ಗೆ ತುಂಬ ಇಷ್ಟ. ರೋಹಿತ್ ಜೊತೆಗೆ ಇವಾಗ ಸುಜಿತ್ ಕೂಡ ಸೇರ್ಕೊಂಡಿದ್ದಾನೆ. ಸೊ ನೋಡಿ ಸಾಂಬಾರು ಒಂದು ಕಡೆ ನಮ್ಮಮ್ಮ ಮಾಡಿ ಇಟ್ಬಿಟ್ಟಿದ್ದಾರೆ ಅಲ್ಲೇ. ಇವಾಗ ಕಾಳುಗೊಚ್ಚು ಟೈಪ್ ಮಾಡ್ತೀವಲ್ಲ ಆ ಥರ. ಸಮೀಕ್ಷೆ ನೋಡಿ, ನನ್ನ ಮುದ್ದು ಸೊಸೆಗಳು. ನನಗೆ ಊರಿಗೆ ಬಂದುಬಿಟ್ರೆ ನಮ್ಮ ಸಮೀಕ್ಷೆನ ಬಿಟ್ಟು ಬರೋಕ್ಕೆ ಮನಸ್ಸಾಗಲ್ಲ ನನಗೆ. ಎಷ್ಟು ಮುದ್ದಾಗಿದ್ದಾಳೆ ಅವಳು ಅಂತಂದರೆ ಡಾಲ್ ಥರನೇ, ಹುಟ್ದಾಗಿಂದನೂ ಹಿಂಗೆ ಇದ್ದಾಳೆ ಅವಳು, ಡಾಲ್ ಥರನೇ ಇರೋದು. ಸೊ ನಮ್ಮ ಸುಜಿತ್ ಥರ ತೀಟೆ ತಿಮ್ಮಿ ಅಲ್ಲ, ಇವನಂತೂ ಭಯಂಕರ ತೀಟೆ. ಅವಳು ಹಂಗಲ್ಲ, ನೀಟಾಗಿ ಆಟ ಆಡ್ತಾಳೆ. ಯಾರಾದರೂ ಮಕ್ಕಳು ಸಿಕ್ಕಿದ್ರೆ ಖುಷಿಯಾಗಿ ಆಟ ಆಡ್ತಾಳೆ. ಸೊ ನಮ್ಮ ಅಣ್ಣ, ನಮ್ಮ ಅತ್ತಿಗೆ, ನಾವು ಎಲ್ಲ ಇದ್ವಿ. ಸೊ ಅಣ್ಣ ಅತ್ತಿಗೆ ಸಂಜೆ ಹೋಗ್ತಾರೆ.
ನಾನು ಊಟ ಮಾಡ್ಕೊಂಡು ಹೊರಟ್ಬಿಟ್ವಿ ನಾವು. ಸೊ ಬಿಸಿಲಲ್ವಾ, ಅಣ್ಣ ಅದಕ್ಕೆ ಸಂಜೆ ಹೋಗ್ತಾರೆ. ರೋಹಿತ್ ಬೇರೆ ಬಿಟ್ಟು ಬಂದಿದ್ವಲ್ವ ಮನೇಲಿ. ಸೊ ನೋಡಿ, ನಮ್ಮ ಮನೇಲಿ ನಮ್ಮ ತಂದೆ ನಮ್ಮ ಹಳೇ ಫೋಟೋಸ್ ಎಲ್ಲ TV ಪೆನಾಲಿಗೆಲ್ಲ ಜೋಡಿಸ್ಕೊಂಡಿದ್ದಾರೆ. ಸೊ ಸುಜಿತ್ಗೆ ಸ್ವಲ್ಪ ನಮ್ಮ ಅಣ್ಣ ಅಂದರೆ ತುಂಬ ಇಷ್ಟ, ಅವ್ನು ಬಿಟ್ಟು ಅಲ್ಲಾಡಲ್ಲ ಅವನು. ಸೊ ಇವಾಗ ನೋಡಿ, ಅಣ್ಣ ತಂಗಿ ಇಬ್ಬರು ಕೂತ್ಕೊಂಡು ಜೊತೇಲಿ ಊಟ ಬಾರಿಸ್ತಾ ಇದ್ದೀವಿ. ನೋಡ್ತಾ ಇದ್ದೀರಾ? ನೋಡಿದ್ರೆ ಬಾಯಲ್ಲಿ ನೀರು ಬರ್ತಾ ಇದೆಯಾ ನಿಮಗೂ? ಸೊ ಅಮ್ಮ ಅಂತೂ ಸೂಪರಾಗಿ ಮಾಡಿದ್ದಾರೆ. ನಮ್ಮಪ್ಪ ಅಲ್ಲಿ ಊಟ ಮಾಡ್ತಾಯಿದ್ದಾರೆ. ಸೊ ನಮ್ಮಪ್ಪ ಇರೋದೇ ಹೀಗೆ, ಅವರು ಜಾಸ್ತಿ ಕೆಲಸ ಮಾಡ್ತಾರೆ ತೋಟದಲ್ಲಿ. ಸೊ ರಿಟೈರ್ಡ್ ಅಲ್ವಾ ತಂದೆದು, ಮನೇಲಿ ಇನ್ನೇನು ಮಾಡಬೇಕು ಅಂತ ಅವ್ರು ಇರೋದೇ ಹೀಗೆ. ಸೊ ಹೇಳಿದ್ರೆ ನಮ್ಮಪ್ಪ ನಾವು ರೈತರು ಕಣವ ಅಂತಾರೆ ನಮ್ಮಪ್ಪ. ಊಟ ಆಯಿತು ಫೈನಲಾಗಿ, ಸೂಪರಾದ ಊಟ ಆಯಿತು ಅಂತ ಹೇಳ್ಬೋದು. ನೋಡಿ ಹೊರಟ್ವಿ ನಾವು ಇನ್ನೇನು. ಇಲ್ಲಿ ನೋಡ್ತಾ ಇದ್ದೀರಲ್ಲ ಕನಕಾಂಬರ ಗಿಡಗಳು ನಾನು ಕೊಟ್ಟು ಕಳಿಸಿದ್ದೆ, ನಮ್ಮನೆ ಹತ್ರ ಹುಟ್ಟಿರೋಂಥ ಸೊಸೆಗಳು, ಅದರಲ್ಲಿ ಚೆನ್ನಾಗಿ ಹೂ ಬಿಟ್ಟಿದೆ. ಇನ್ನು ಸೊಪ್ಪೆಲ್ಲ ಯಾವಾಗಲೂ ಹಾಕೋತಾನೆ ಇರ್ತಾರೆ, ಮನೆಗೆ ಬೇಕಾದಂಥ ಸೊಪ್ಪು ಇದೆಲ್ಲ ಅಮ್ಮವರೇ ಬೆಳ್ಕೊತಾರೆ, ಮನೆ ಪಕ್ಕದಲ್ಲಿ ಜಾಗ ಇದೆ. ಸೊ ಅಣ್ಣ ಅದಕ್ಕೆ ಬಂದಾಗ ಅವ್ರಿಗೂ ಏನಾದರೂ ಬೇಕಾದರೆ ಕಿತ್ಕೊಂಡು ಹೋಗ್ತಾರೆ, ನನಗೆ ಬೇಕಾದರೆ ಕಿತ್ಕೊಬರ್ತೀನಿ. ಸೊ ನಾನೇನು ತರಲಿಲ್ಲ, ಸ್ವಲ್ಪ ಮೊಳಕೆ ಹುರುಳಿಕಾಳು ಕಟ್ಟಿದ್ದೆ ಅಂತ ಅಮ್ಮ ಕೊಟ್ಟರು. ಸುಜಿತ್ಗೆ ಸ್ವಲ್ಪ ಸಾಂಬಾರು ತೊಗೊಂಡು ಇಲ್ಲಿ ನೋಡಿ ಸುಜಿತ್ತು, ಸಮೀಕ್ಷಾ ನಮ್ಮ ಅತ್ತಿಗೆ ಅವರು ಇನ್ನೇನು ಸಂಜೆ ಹೊರಡ್ತಾರೆ. ಊಟ ಎಲ್ರದ್ದು ಆಯಿತು. ಅಣ್ಣ ಎಲ್ಲ ಅವ್ರ ಭಾವನ ಹತ್ರ ಮಾತಾಡ್ಕೊಂಡು ಕುಂತಿದ್ದಾರೆ. ಸೊ ಊಟ ಮಾಡಿಕೊಂಡು ಫೈನಲಾಗಿ ಹೊರಟ್ವಿ ನಾವು. ಅಮ್ಮ ಸೊಪ್ಪು ತೊಗೊಂಡೋಗು ಅಂದರು, ನಾನು ಬೇಡ ಅಂದೆ. ಶ್ವೇತಾ ಅವ್ರಿಗೆ ಕಿತ್ಕೊಡಿ, ನಮ್ಮ ಅತ್ತಿಗೆ ಹೆಸ್ರು ಬಂದು ಶ್ವೇತಾನೇ ಅವ್ರ ಹೆಸ್ರು. ಸೊ ಕಿತ್ಕೊಡಿ ಅವ್ರಿಗೇನೆ, ಬೇಡ ನನಗೆ ಮನೇಲಿದೆ ಸೊಪ್ಪು ವೇಸ್ಟ್ ಆಗುತ್ತೆ ಅಂದೆ. ಸೊ ಹಂಗೂ ಹಿಂಗೂ ಎಲ್ಲ ಮುಗಿಸ್ಕೊಂಡು ಒಂದು 6 ಗಂಟೆಗೆ ಮನೆ, ಒಂದು 5:45 ಆಗಿತ್ತು ಅಂತ ಅನಿಸುತ್ತೆ, ಹೊರಟ್ವಿ. ನಮ್ಮಪ್ಪ ಹಿಂಗೆ ಅಂತಂದ್ರೆ ನಾವು ಹೋಗ್ಬಿಟ್ರೆ ನಮ್ಗೆ ಹೊರಡೋಕ್ಕೇ ಬಿಡಲ್ಲ, ಇನ್ನೊಂದು ಸ್ವಲ್ಪ ಹೊತ್ತಿದ್ದೋಗ್ರಿ, ಇನ್ನೊಂದು ಸ್ವಲ್ಪ ಹೊತ್ತಿದ್ದೋಗ್ರಿ ಅಂತ ಇದು ಮಾಡ್ತಾ ಇರ್ತಾರೆ. ಒಂದು ದಿವಸ ಏನಾದ್ರು ಉಳ್ಕೊಂಬಿಟ್ವಿ ಅಂತಂದರೆ ಒಂದು 2 ದಿವಸ ಉಳಿಸ್ಕೊಳೋವರೆಗೂ ಬಿಡಲ್ಲ ಅವರು.
ಸ್ನೇಹಿತರೆ, ಊರಿಂದ ಬಂದ್ವಿ. ಟೈಮ್ ಬಂದು ಹತ್ರತ್ರ 6 ಗಂಟೆ.
ಸದ್ಯ ಮನೆಗೆ ಬಂದ್ವಿ ಇವಾಗ.
ಸೊ ಸುಜಿತ್ ಮಲಗಿದ್ದಾನೆ. ಸಂಡಿಗೆ ಕತೆ ಏನಾಗಿದೆ ನೋಡೋಣ ಬನ್ನಿ. ಮಳೆಗಳೇ ಬಂದ್ಬಿಡುತ್ತೆ ಅಂತ ಒಂದು 6 ಗಂಟೆ ಬಂದ್ವಿ. ಊಟ ಮಾಡಿಕೊಂಡು ಅಮ್ಮವ್ರ ಮನೇಲಿ ಸ್ವಲ್ಪ ಸಾಂಬಾರು ತೊಗೊಂಡು ಬಂದಿದ್ದೀನಿ. ನೋಡ್ತಾಯಿದ್ದೀರಾ ಹಪ್ಪಳ ಎಲ್ಲ ಹೆಂಗಾಗ್ಬಿಟ್ಟಿದೆ ನೋಡಿ. ಇನ್ನೊಂದು ಸ್ವಲ್ಪ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಆ್ಯಕ್ಚುಲಾಗಿ, ಇವತ್ತಿಷ್ಟೇ ಮಾಡೋಕ್ಕಾಗಿದ್ದು. ಇದು ಹೇಳಿದ್ನಲ್ಲ ನಿನ್ನೆ ಮಾಡಿರೋ ಅಂಥದ್ದು. ಸೊ ಅದು ಚೆನ್ನಾಗಿ ಒಣಗಿದೆ. ಸುಜಿತ್ತು ಎಣ್ಣೆ ಎಲ್ಲ ಚೆಲ್ಬಿಟ್ಟಿದ್ದಾನೆ, ಬಾಲ್ಕನಿ ಎಲ್ಲ ಎಣ್ಣೆ. ಸೊ ನಾಳೆ ಒರೆಸ್ಬೇಕು, ಸದ್ಯಕ್ಕೀಗೇನು ಮಾಡಲ್ಲ, ಇವೆಲ್ಲ ಒಣಗಿಸಿ ನಾಳೆ ತುಂಬ ಬಿಸಿಲು ಬಂದಾಗ ಮೇಲೆ ಟೆರೆಸ್ ಮೇಲೆ ಹಾಕಿ ಒಣಗಿಸಿ ಡಬ್ಬಿಗೆ ಹಾಕಿ ಎತ್ತಿಟ್ಬಿಟ್ಟು ನೋಡೋಣ, ನೆಕ್ಸ್ಟ್ ಯಾವಾಗಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ಇದನ್ನು ಎತ್ತಿ ಒಳಗಡೆ ಹಾಕಬೇಕು.
ಸೊ ಇವಾಗ ಮನೆಯವ್ರಿಗೆ ಟೀ ಮಾಡಿಕೊಡ್ತಾ ಇದ್ದೀನಿ. ಹಪ್ಪಳ ಎಲ್ಲ ಎತ್ತೊಳಗಿಟ್ಟಿದ್ದಾಯಿತು. ಅಮ್ಮನ ಮನೆಯಿಂದ ಒಂದು ಸ್ವಲ್ಪ ಸಾಂಬಾರು, ಚಿಕನ್ ಸಾಂಬಾರು ಮತ್ತು ಕಾಳು ಕಾಳು ಗೊಜ್ಜನ್ನು ತೊಗೊಂಬಂದಿನಿ. ಮನೆಯವ್ರು ಟೀ ಬೇಕು ಅಂದರು, ಸೊ ಅದಕ್ಕೋಸ್ಕರ ಮಾಡ್ತಾ ಇದ್ದೀನಿ. ಹಪ್ಪಳ ಮಾಡಿದ್ದೆಲ್ಲ ತೊಳೆದಿಟ್ಟಿದ್ದಾನೆ ರೋಹಿತ್ತು. ಏನೋ ಎಗ್ ರೈಸ್ ಮಾಡಿಕೊಂಡು ತೊಳೆದು ಇಟ್ಟಿದ್ದಾನೆ. ಸೊ ರೋಹಿತ್, ಸುಜಿತ್ ಯಾಕೋ ನಾನು ಊಟ ಮಾಡಬೇಕು ತುಂಬ. ನಮ್ಮ ಅಮ್ಮನ ಕೈ ಸಾಂಬಾರು ಅಂದರೆ ಸುಜಿತ್ಗೆಲ್ಲ ತುಂಬ ಇಷ್ಟ.
ಸಂಜೆ 6 ಗಂಟೆ. ಇವತ್ತೇನು ದೇವ್ರ ದೀಪ ಹಚ್ಚಲ್ಲ, ನಾನ್ ವೆಜ್ ತಿಂದಿದ್ದೀವಲ್ವ. ಸೊ ಮನೆಯವ್ರಿಗೆ ಟೀ ಮಾಡಿಕೊಡ್ತಾ ಇದ್ದೀನಿ ನೋಡಿ.
ಸೊ ಮನೆಯವ್ರಿಗೆ ಒಂದು ಗ್ಲಾಸ್ ಟೀ ಕೊಟ್ಟು ಬರೋಣ. ಸೊ ಟೀ ನೋಡ್ತಾ ಇದ್ರೆ ಗ್ಲಾಸಲ್ಲಿ ನನಗೆ ಕುಡಿಬೇಕು ಅನ್ನಿಸ್ತಾ ಇದೆ. ಸೊ ಅಷ್ಟು ಚೆನ್ನಾಗಿರುತ್ತೆ ಗ್ಲಾಸ್, ತುಂಬ ಚೆನ್ನಾಗಿದೆ. ಮನೆಯವ್ರಿಗೆ ಟೀ ಕೊಟ್ಟು ಬರ್ತೀನಿ. ಸೊ ಇವತ್ತು ನಾನು ಕೂಡ ಒಂಚೂರು ಟೀ ಕುಡಿಯೋಣ ಅಂತ ಅನ್ನಿಸ್ತಿದೆ. ತುಂಬ ದಿನಗಳಾಯಿತು ಟೀ ಕುಡಿದು. ಟೀ ಕುಡಿಯಲ್ಲ, ಅಭ್ಯಾಸ ಇಲ್ಲಲ್ಲ. ಯಾವತ್ತಾದರೂ ಒಂದ್ಸಲ ಈ ಥರ ಕುಡಿಬೇಕು ಅನ್ನಿಸ್ದಾಗ ಕುಡಿಯೋದು. ಸೊ ಇವಾಗ ಮನೆಯವ್ರ ಜೊತೆ ಕೂತ್ಕೊಂಡು ಟೀ ಕುಡಿಯೋಣ ಅಂತ. ರೋಹಿತಾ.
ನಮ್ಮನೆಯವರಂತೂ ಟೀ ಪ್ರಿಯ, ಯಾವಾಗಲೂ ಅಷ್ಟೇ ಬೆಳಗ್ಗೆ ಸಂಜೆ ಕೇಳ್ತಾ ಇರ್ತಾರೆ. ಸೊ ಅವ್ರಿಗೋಸ್ಕರ ಟೀ ಮಾಡಿದೆ. ನನಗೂ ಯಾಕೋ ಮೈಂಡ್ ರಿಲೀಫ್ ಅನ್ನಿಸ್ತಾ ಇದೆ ನೋಡಿ ಟೀ ಕುಡಿದು. ಸೊ ಅಭ್ಯಾಸ ಇಲ್ಲ, ನಾನು ಕುಡಿಯಲ್ಲ, ನನಗೆ ಕುಡಿದ್ರೆ ಆಗೋದೂ ಇಲ್ಲ. ಸೊ ಯಾವತ್ತಾದರೂ ಒಂದು ಸಲ ನೋಡಿ ಟೀ ಕುಡಿಯೋಣ ಅಂತ ಕೂತ್ಕೊಂಡ್ರೆ ನಮ್ಮ ಸುಜಿತ್ತು ಕಾಟ ನೋಡಿ. ಪ್ರೂಫಿಗೆ ಹಿಂಗೆ ಕೂತ್ಕೊಳ್ಳೋಕೆ ಬಿಡಲ್ಲ ನನಗೆ. ನೀವೆಲ್ಲರೂ ಕುಡಿತಿದ್ದೀರಾ, ನನಗೂ ಟೀ ಬೇಕು. ಆಲ್ರೆಡಿ ಹಾಲು ಕುಡ್ದಿದ್ದಾನೆ, ನನಗೂ ಟೀ ಬೇಕು ಅಂತ.
ನೋಡಿ ಸುಜಿತ್ತು ರಾಮ, ಎಲ್ಲರೂ ಏನು ಕುಡಿತಾರ ಅದನ್ನು ಕುಡಿಬೇಕು. ಯಾವ ಥರ ಒಂದ್ ದಿವಸ ಕೊಡ್ತೀವ ಹಂಗೂ ಅಪರೂಪಕ್ಕೆ. ಕುಡಿಯಮ್ಮ. ಆಯ್ತು ಕೊಡು, ಸಾಕು, ಜಾಸ್ತಿ ಕುಡಿಬಾರ್ದು. ಇವತ್ತಿನ ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. ಇನ್ನು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಮತ್ತು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಇವಾಗ ಟೈಮ್ 6:15 ಆಗಿದೆ, 6:15, 6:20 ಆಗಿದೆ. ಸೊ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ ಎಲ್ರಿಗೂ.